Janate voice ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಮ್ಮ ನಿಮ್ಮ ನೆಚ್ಚಿನ ನಾಯಕ ಅಂತಲೇ ಗುರುತಿಸಲ್ಪಡುವಂತಹ ಕರ್ನಾಟಕ ಪಿಂಜಾರ ನದಾಫ್ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ನಮ್ಮ ನಿಮ್ಮ ಎಲ್ಲರ ಪರವಾಗಿ ಇವ್ರನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ತಮಗೂ ಕೂಡ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.
ಇವತ್ತು ಬಹಳಷ್ಟು ಜಿಲ್ಲೆಗಳಲ್ಲಿ ತಮ್ಮ ಸಂಘಟನೆಯನ್ನು ಬಲಪಡಿಸಿದ್ದೀರಾ. ಹಾಗೆ ಇನ್ನೊಂದು ಜಿಲ್ಲೆ ಅಂತೇಳಿ ಗುರುತಿಸ್ಕೊಂಡಿರುವಂತಹ ಕೋಲಾರ ಜಿಲ್ಲೆ ತಮ್ಮ ಸಂಘಟನೆಯ ಕಾಲಿಟ್ಟಿದೆ. ಅಲ್ಲಿನ ಜನಗಳ ಅಭಿಪ್ರಾಯಗಳು ಏನು?
ನಾವು ಕೋಲಾರ ಕೋಲಾರ ಜಿಲ್ಲೆಗೆ ಕಾಲಿಟ್ಟ ತಕ್ಷಣ ನಮಗೆ ತುಂಬ ಅಭಿಪ್ರಾಯ, ತುಂಬ ಅಭಿನಂದನೆ ಸಲ್ಲಿಸಿ ನಮ್ಮನ್ನು ಸನ್ಮಾನಿಸಿ ಕೋಲಾರ ಜನತೆ ತುಂಬ ಪ್ರೀತಿ ಗೌರವತೆಯಿಂದ ನಮ್ಮನ್ನು ಸ್ವೀಕರಿಸಿದರು.
ಎರಡನೇದು, ಕೋಲಾರ ಜಿಲ್ಲೆಯ ನಿಮ್ಮ ಜನಾಂಗದ ಜನರ ಒಡನಾಟ ಹೇಗಿದೆ?
ಕೋಲಾರ ಜಿಲ್ಲೆಯಲ್ಲಿ, ಇಡೀ ಜಿಲ್ಲೆಯಲ್ಲಿ ಮತ್ತು ಕೋಲಾರ ನಗರದಲ್ಲಿ, ತಾಲ್ಲೂಕಿನಲ್ಲಿ ತುಂಬ ಚೆನ್ನಾಗಿ ಸಂಘಟನೆ ಇದೆ. ಯಾಕೆ ಸಂಘಟನೆ ಇದೆ ಅಂತಂತಂದರೆ, ನಾನು ಪ್ರಥಮ ಬಾರಿಗೆ ಕಾಲಿಟ್ಟಿದ್ದಲ್ಲಿ ಕೋಲಾರ ಜಿಲ್ಲೆಗೆ ಕಾಲಿಟ್ಟ ತಕ್ಷಣ ತುಂಬ ಅಭಿಮಾನದಿಂದ ಕಂಡು ನಮ್ಮ ಮತ್ತು ನಮ್ಮ ಅಲ್ಲಿ ಜಿಲ್ಲಾಧಿಕಾರಿಗಳಂತ ಎ ಡಿ ಸಿ ಅವರು ಮಂಗಳ ಅವರಿಗೆ ನಾವು ಮನವಿ ಪತ್ರ ಸಲ್ಲಿಸಿ ಬೇರೆ ಜಿಲ್ಲೆಯಲ್ಲಿ ಏನು ಆದೇಶ ಮಾಡಿಸಿದ್ವು ಅದೇ ಆದೇಶ ಆ ಕಾಪಿಯನ್ನು ಅವರಿಗೆ ನೀಡಿ, ಇದೇ ರೀತಿ ನಮ್ಮ ಕೋಲಾರ ಜಿಲ್ಲೆಗೂ ನೀವು ಆದೇಶ ನೀಡಬೇಕು ಅಂತೇಳಿ ಕೇಳ್ಕೊಂಡಾಗ ಅವರು ಆಯಿತು ಆದೇಶ ಮಾಡ್ತೀವಿ ಅಂತ ಹೇಳಿ ಜನತೆಗೆ ತಿಳಿಸಿದ್ದಾರೆ.
ಎಷ್ಟು ಜಿಲ್ಲೆಗಳಲ್ಲಿ ತಮ್ಮ ಸಂಘಟನೆಯನ್ನು ಬಲಪಡಿಸಿದ್ದೀರಾ? ಅದ್ರ ಬಗ್ಗೆ ಏನಾದರೂ?
ರಾಜ್ಯದಲ್ಲಿ ಸುಮಾರು ಹದಿನೈದು ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆ ಬಲಪಡಿಸಿದ್ದೀವಿ. ಅದರಲ್ಲಿ ತುಂಬ ಪ್ರಚಲಿತವಾಗಿ ತುಂಬ ಜೋರಾಗಿ ನಡೀತಾ ಇರೋ ಸಂಘಟನೆ ಎಂದು ಒಂದು ಐದು ಜಿಲ್ಲೆಯಲ್ಲಿ ನಡೀತಾ ಇದೆ ಸಂಘಟನೆ. ಐದು ಜಿಲ್ಲೆಗಳಿಗೆ ಜಿಲ್ಲಾಧಿಕಾರಿಗಳಿಂದ ಅವರಿಗೆ ಮನವರಿಕೆ ಮಾಡಿ ಅವರಿಗೆ ಆದೇಶ ಅವ್ರಿಗೆ ಹೇಳಿ ಅವ್ರ ಅವ್ರ ಕಡೆಯಿಂದ ನಮ್ಮ ಸಮುದಾಯಕ್ಕೆ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಶೋಷಿತ, ಅಶಕ್ತ, ದಮನಿತ ಆದಂಥ ನಮ್ಮ ಪಿಂಜಾರ ಜನತೆಗೆ ಪ್ರವರ್ಗ ಒಂದರ ಜಾತಿ ಪ್ರಮಾಣ ಪತ್ರ ನೀಡಲು ಆದೇಶ ನೀಡಿದ್ದಾರೆ ಜಿಲ್ಲಾಧಿಕಾರಿಗಳು ಐದು ಜಿಲ್ಲೆಯಲ್ಲಿ. ಆ ಐ ಜಿಲ್ಲಾಧಿಕಾರಿಗಳ ಆದೇಶದ ಅನ್ವಯ ಎಲ್ಲ ತಹಸೀಲ್ದಾರ್ಗಳು ಸಹ ಪ್ರತಿಯೊಂದು ತಾಲ್ಲೂಕಿನಲ್ಲೂ ಸಹ ಪ್ರವರ್ಗ ಒಂದರ ಜಾತಿ ಪ್ರಮಾಣ ಪತ್ರ ವಿತರಣೆ ಮಾಡ್ತಿದ್ದಾರೆ. ಅದು ತುಂಬ ಸಂತೋಷದ ವಿಷಯ ಅಂತ ಹೇಳಕ್ ಬಯಸ್ತೀನಿ.
ತುಂಬ ಧನ್ಯವಾದಗಳು. ನಮ್ಮ ಸ್ಟುಡಿಯೋಗೆ ಬಂದರೆ ತಮ್ಮ ಸಂಘಟನೆ ಬಲವಾಗಲಿ, ತಮ್ಮ ಸಂಘಟನೆ ಇನ್ನೂ ಅತಿ ಹೆಚ್ಚು ರಾಜ್ಯದಲ್ಲಿ ಇನ್ನೂ ಬಲಪಡಿಸಲಿ ಅಂತೇಳಿ, ದೇವರು ನಿಮ್ಗೆ ಇನ್ನೂ ಶಕ್ತಿ ಆಯಸ್ಸು ಕೊಡಲಿ ಅಂತೇಳಿ ಈ ಮೂಲಕ ಹಾಗೂ ನಮ್ಮ ಜನತೆ ವಾಯ್ಸ್ ವೀಕ್ಷಕರ ಮುಖಾಂತರ ನಾನು ನಿಮಗೆ ವಂದನೆಗಳನ್ನ ಸಲ್ಲಿಸ್ತೇನೆ ಸರ್.
ತಮಗೂ ಸಹ.